ಇನ್ನು ಎಸ್ ಟಿ ಸಮುದಾಯದ ಹಣ ಹಗರಣ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ರಾಜಕೀಯ ಪ್ರೇರಿತ ಪ್ರೊಟೆಸ್ಟ್ಗಳು ನಡೀತಾ ಇದೆ. ಬಿಜೆಪಿ ಪಕ್ಷ ಇದನ್ನ ಕಾಂಗ್ರೆಸ್ ಪಕ್ಷದ ವಿರುದ್ಧವಾದ ಅಸ್ತ್ರವಾಗಿ ಬಳಕೆ ಮಾಡ್ಕೊಳ್ತಾ ಇದೆ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಸಚಿವ ನಾಗೇಂದ್ರ ರಾಜೀನಾಮೆಗೆ ಆಗ್ರಹಿಸಿ ನಡೆಸಲಾಗ್ತಾ ಇರುವ ಪ್ರತಿಭಟನೆ ಇದು. Shivamogga, ಮಂಗಳೂರು, ಮೈಸೂರಿನಲ್ಲಿ ಬಿಜೆಪಿಯಿಂದ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಪ್ರಕರಣ, ಈಶ್ವರಪ್ಪನವರ ರಾಜೀನಾಮೆ ಪ್ರಹಸನ, ಇದನ್ನ ಮುಂದಿಟ್ಕೊಂಡು ಬಿಜೆಪಿ ನಮ್ಮ ಸರ್ಕಾರದ ಅವಧಿಯಲ್ಲಿ ಕಾಂಗ್ರೆಸ್ ನಾಯಕರು ಯಾವ ರೀತಿಯಾಗಿ ಈಶ್ವರಪ್ಪನವರ ರಾಜೀನಾಮೆಯನ್ನ ಆಗ್ರಹಿಸಿದ್ರು, ಅದೇ ರೀತಿಯಲ್ಲಿ ಈಗ ನಾಗೇಂದ್ರ ಅವರ ರಾಜೀನಾಮೆಯನ್ನ ಕೂಡ ಕಾಂಗ್ರೆಸ್ ಪಕ್ಷದವರೇ ಪಡ್ಕೊಳ್ಬೇಕು, ಸರ್ಕಾರವೇ ಆಗ್ರಹಿಸಬೇಕು, ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಅಂತ ಹೇಳಿ ಇದು ಬಿಜೆಪಿ ಆಗ್ರಹ, ಪ್ರತಿಭಟನೆ. ಇನ್ಫ್ಯಾಕ್ಟ್ ವಿಜಯೇಂದ್ರ ಅವರು ಆರನೇ ತಾರೀಕಿನವರೆಗೆ ಗಡುವು ನೀಡಿದ್ರು. ಆರನೇ ತಾರೀಕಿನ ಒಳಗಡೆ ನಾಗೇಂದ್ರ ಅವರ ರಾಜೀನಾಮೆ ಪಡೆದೇ ಹೋದ್ರೆ ರಾಜ್ಯಾದ್ಯಂತ ಉಗ್ರ ಸ್ವರೂಪದ ಪ್ರತಿಭಟನೆ ನಡೆಸಲಾಗುತ್ತೆ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಅದಕ್ಕೆ ವ್ಯಂಗ್ಯಭರಿತವಾದ ರಿಯಾಕ್ಷನ್. ಆರನೇ ತಾರೀಕಿಗೆ ಯಾಕೆ ಮುಹೂರ್ತಕ್ಕೆ ವೇಟ್ ಮಾಡ್ತೀರಿ, ಇವತ್ತಿಂದಲೇ ಮಾಡಿ ಅಂತ ಹೇಳಿ ಇವತ್ತು ಪ್ರತಿಭಟನೆ ಪ್ರಾರಂಭ ಆಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, Shivamogga, ಮಂಗಳೂರು, ಮೈಸೂರಿನಲ್ಲಿ ಬಿಜೆಪಿ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಪ್ರಮುಖವಾಗಿ ಇಲ್ಲಿ ನಾಗೇಂದ್ರ ಅವರ ರಾಜೀನಾಮೆಗೆ ಆಗ್ರಹಿಸಲಾಗ್ತಾ ಇರೋದು. ಆ ಹಣ ಎಲ್ಲಿಗೆ ಹೋಗಿದೆ, ಯಾಕೆ ಹೋಯ್ತು, ಹಣ ಹಿಂದೆ ಈ ರೀತಿ ಬೇರೆ ಬೇರೆ ಕಾರಣಕ್ಕೆ ದುರ್ಬಳಕೆ ಆಗೋದ್ರ ಹಿಂದೆ ಯಾರಿದ್ದಾರೆ, ಹಾಗೆ ಮೃತಪಟ್ಟಿರುವ ಪ್ರಾಮಾಣಿಕ ಅಧಿಕಾರಿ Chandrashekaran ಅವರ ಆ ಸಾವಿಗೆ ನ್ಯಾಯ, ಇದೆಲ್ಲ ವಿಚಾರ ರಾಜಕೀಯ ವಲಯದಲ್ಲಿ ಹೆಚ್ಚು ಚರ್ಚೆ ಆಗ್ತಾ ಇಲ್ಲ, ಗಮನಿಸಬೇಕು. ಇಲ್ಲಿ ಕೇವಲ ಬಿಜೆಪಿ ಕಾಂಗ್ರೆಸ್ನ ವಿರುದ್ಧವಾಗಿ ನಾಗೇಂದ್ರ ಅವರ ರಾಜೀನಾಮೆಯನ್ನ ಮಾತ್ರ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಮುಂದಿಟ್ಕೊಂಡು ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಮತ್ತೆ ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್ ನೀಡ್ತಾ ಹೋಗ್ತಾರೆ. ಮಲ್ಲಿಕಾರ್ಜುನ್, ಎಸ್ ಟಿ ಸಮುದಾಯಕ್ಕೆ ಸಂಬಂಧಪಟ್ಟ ಹಣ ಅವ್ಯವಹಾರಕ್ಕೆ ಬಳಕೆ ಆಗಿದೆ ಅನ್ನೋ ಆರೋಪ, ಆದ್ರೆ ಇಲ್ಲೂ ಕೂಡ ರಾಜಕೀಯ ಆರೋಪ ಪ್ರತ್ಯಾರೋಪವೇ ಹೆಚ್ಚಾಗಿ ಕಾಣ್ತಾ ಇದೆಯಾ ಅಂತ ಹೇಳಿ ಬಿಜೆಪಿ ನಾಗೇಂದ್ರ ಅವರ ರಾಜೀನಾಮೆಯನ್ನ ಆಗ್ರಹಿಸ್ತಾ ಇದೆ. ಆದ್ರೆ ಹಣ ದುರುಪಯೋಗ ಆಗಿದ್ ಹೇಗೆ, ಹಾಗಿದ್ರೆ ಹಿಂದೆ ಬೇರೆಲ್ಲ ಯಾರಿದ್ದಾರೆ, ಇದಕ್ಕೆ ಹೆಚ್ಚಿನ ಕಾನ್ಸಂಟ್ರೇಷನ್ ಇದ್ದಂಗೆ ಕಾಣ್ತಾ ಇಲ್ಲ.
ಹೌದು ಶ್ವೇತಾ, ನಿಜಕ್ಕೂ ರಾಜ್ಯದಲ್ಲಿ ಸರ್ಕಾರ ಇದೆ, ಆ ಸರ್ಕಾರದಲ್ಲಿದ್ದಂಥ ಒಬ್ಬ ಸಚಿವರು ನಿಜಕ್ಕೂ ಈ ಒಂದು ಏನು ಸಮು ಈ ಒಂದು ನಿಗಮನ ಸಂಪೂರ್ಣವಾಗಿ ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಇವತ್ತು ರಾಜ್ಯಾದ್ಯಂತ ಏನು ಸರ್ಕಾರ ಇದೆ, ಆ ಒಂದು ಸರ್ಕಾರ ಸಚಿವರದು ದುರಾಡಳಿತ ಹೆಚ್ಚಿಗೆ ಆಗಿದೆ ಅಂತೇಳಿ ಬಿಜೆಪಿ ಅವರು ಕೂಡ ಸಾಕಷ್ಟು ಪ್ರೊಟೆಸ್ಟ್ ನಡೆಸ್ತಾ ಇದ್ದಾರೆ. ಇಲ್ಲಿ ಬೀದರಲ್ಲಿ ಕೂಡ ಏನು ಈಗಾಗಲೇ ಹಿಂದೂ ಹಿಂದೂ ಹುಡುಗರ ಮೇಲೆ ಮುಸ್ಲಿಂ ಹುಡುಗರು ಬ ಹಲ್ಲೆ ಮಾಡಿದರು, ಆ ಒಂದು ಘಟನೆ ಇರ್ಬೋದು. ಈಗ ಸಚಿವ ನಾಗೇಂದ್ರ ಏನು ಸಚಿವ ನಾಗೇಂದ್ರದ ಜವಾಬ್ದಾರಿ ಸ್ಥಾನದಲ್ಲಿ ಅವರು ವಾಲ್ಮೀಕಿ ಸಮುದಾಯದ ನಿಗಮದ ಹಣವನ್ನು ಇವತ್ತು ದುರುಪಯೋಗ ಮಾಡ್ಕೊಂಡಿದ್ದಾರೆ. ತೆಲಂಗಾಣಕ್ಕೆ ಚುನಾವಣೆ ಕೂಡ ಕಳಿಸಿದ್ದಾರೆ. ಏನೊಂದು ಅವ್ರಿಗೆ ರಾಜೀನಾಮೆಗೆ ಯಾವ ರೀತಿ ಒಂದು ಶಾಸಕರಾಗ್ತಾವ ಆಗ್ರಹ ಆಗ್ರಹಿಸ್ತೀರಿ? ಏನ್ ನಡೀತಾ ಇದೆ ರಾಜ್ಯದ ಸರ್ಕಾರ?
ಬಹುತೇಕ ಇದನ್ನ ನೋಡಿದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಈ ಸರ್ಕಾರದಲ್ಲಿ ಹಾಳಾಗಿ ಹೋಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಎಲ್ಲರಿಗೂ ಕಾಣ್ತಾ ಇದೆ. ವಿಶೇಷವಾಗಿ ಒಬ್ಬ ದಕ್ಷ ಅಧಿಕಾರಿ ಚಂದ್ರಶೇಖರ್ ಅಂತಕ್ಕಂಥ ಅಧಿಕಾರಿ ನೂರ ಎಂಬತ್ತೇಳು ಕೋಟಿ ರೂಪಾಯಿಯನ್ನ ನನ್ನಿಂದ ಜಬರ್ದಸ್ತಿ ಮಾಡಿ ಸೈನನ್ನು ಪಡೆದು ಅಕ್ರಮ ಎಸಗಿದ್ದಾರೆ ಅಂತಕ್ಕಂಥದ್ದನ್ನ ಇಡೀ ರಾಜ್ಯದ ಜನತೆಗೆ ಮನದಟ್ಟಾಗುವಂತೆ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಹಾಗಾಗಿ ಮುಲಾಜಿಲ್ದೆ ಏನು ಸಂಬಂಧಪಟ್ಟಂತ ಸಚಿವರು ನಾಗೇಂದ್ರ ಅವರು ಕೂಡಲೇ ರಾಜೀನಾಮೆಯನ್ನ ಕೊಡಬೇಕು. ಇಲ್ಲದೆ ಹೋದ್ರೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ತಕ್ಕಂಥ ಪರಿಸ್ಥಿತಿ ಈ ರಾಜ್ಯದಲ್ಲಿ ನಿರ್ಮಾಣ ಆಗ್ತದೆ. ಇದ್ರ ಜೊತೆಗೆ ನನಗನ್ನಿಸ್ತಾ ಇದೆ, ಬೀದರ್ನಲ್ಲಿ ಎರಡು ದಿವಸಗಳ ಹಿಂದೆ ಜಿ ಎನ್ ಡಿ ಕಾಲೇಜ್ನಲ್ಲಿ ಕಾಲೇಜಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳ ತಯಾರಿ ಪ್ರಯುಕ್ತ ಅಲ್ಲಿನ ಹಿಂದೂ ವಿದ್ಯಾರ್ಥಿಗಳು ಜೈ ಶ್ರೀರಾಮನ ಮೇಲೆ ಇರ್ತಕ್ಕಂಥ ಹಾಡುಗಳನ್ನು ಹಚ್ಚಿ ಕುಣಿಯುತ್ತಿರುವ ಸಂದರ್ಭದಲ್ಲಿ ಅಲ್ಲಿನ ವಿದ್ಯಾರ್ಥಿಗಳು ಅಲ್ಪಸಂಖ್ಯಾತನ ಗೂಂಡಾಗಳು ಬಂದು ಆ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ಮಾಡ್ತಾರೆ. ನನಗನ್ನಿಸ್ತಾ ಇದೆ, ಇಲ್ಲಿನ ಶಾಸಕರು, ಇಲ್ಲಿನ ಸಚಿವರಾದಂಥ ರಹೀಂ ಖಾನ್ ಅವರು ಹಾಗೂ ಅವರ ಸುಪುತ್ರ ಇರ್ಷಾದ್ ಖಾನ್ ರವರ ಒಂದು ಕುಮ್ಮಕ್ಕಿನಿಂದ ಅವ್ರ ಮೇಲೆ ಹಲ್ಲೆ ಮಾಡಿ ಅವ್ರ ಮೇಲೆ ಕೇಸ್ ದಾಖಲೆ ಮಾಡ್ತಕ್ಕಂಥದ್ದು ಅಮಾನವೀಯ ಘಟನೆ. ನನಗನ್ನಿಸ್ತಾ ಇದೆ, ಸುಳ್ಳು ಕೇಸ್ ದಾಖಲೆ ಮಾಡಿದ್ದಾರೆ. ನನಗನ್ನಿಸ್ತಾ ಇದೆ, ಏನು ಅಫ್ಜಲ್ ಗುರು ಹಮ್ ಶರ್ಮಿಂದಾ ಹೇ ತೇರಾ ಕಾತಿಲ್ ತೇರಾ ಈ ರಹೀಂ ಖಾನ್ ಮತ್ತು ಇರ್ಷಾದ್ ಖಾನ್ ರವರ ಮೈಯೊಳಗೆ ಹರಿತಾ ಇದೆ ಅಂತಕ್ಕಂಥ ಅನುಮಾನ ನನಗೆ ಬರ್ತಾ ಇದೆ. ಹಾಗಾಗಿ ಹಾಗಾಗಿ ನಾನು ಅವರಿಗೆ ಇಲ್ಲಿನ ಶಾಸಕನಾಗಿ, ಈ ಜಿಲ್ಲೆ ಶಾಸಕನಾಗಿ ನಾನು ನಿಮಗೆ ಗಡುವನ್ನ ಕೊಡ್ತಾ ಇದ್ದೇನೆ. ಬರ್ತಕ್ಕಂಥ ಒಂದು ವಾರ ದಿವಸಗಳಲ್ಲಿ ನಮ್ಮ ವಿದ್ಯಾರ್ಥಿಗಳ ಮೇಲೆ, ಹಿಂದೂ ವಿದ್ಯಾರ್ಥಿಗಳ ಮೇಲೆ ತಾವೇನು ಖೊಟ್ಟಿ ಕೇಸನ್ನ ಹಾಕಿದ್ದೀರಾ, ನಿಮ್ಮ ಅಧಿಕಾರವನ್ನು ಬಳಸ್ಕೊಂಡು ನೀವು ಮರಿಬಾರ್ದು. ಇಲ್ಲಿನ ಜನರಿಗೆ, ಬೀದರ್ ಜನ ನಿಮ್ಗೆ ನಾಲ್ಕು ಸಲ ಶಾಸಕನಾಗಿ ಮಾಡಿದ್ದಾರೆ. ತಾವೇನು ಕೇಸನ್ನು ಹಾಕಿದ್ದೀರಿ, ಬರುವ ಒಂದು ವಾರದೊಳಗಾಗಿ ಒಂದು ವಾರದೊಳಗಾಗಿ ಆ ಕೇಸನ್ನ ವಾಪಸ್ ಪಡಿಬೇಕಂತಕ್ಕಂಥದ್ದು ನಾನು ಆಗ್ರಹ ಮಾಡ್ತೇನೆ.
ರಾಜ್ಯದ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಅವರು ಕೂಡ ಈ ನಾಗೇಂದ್ರ ಕೇಸ್ನಲ್ಲಿ ಜೂನ್ ಆರವರೆಗೆ ಗಡುವು ಕೊಟ್ಟಿದ್ದಾರೆ. ನೀವು ಯಾವ ರೀತಿ ಒಂದು ಗಡುವು ಕೊಡ್ತೀರಿ? ಯಾವ ರೀತಿ ಒಂದು ಸರ್ಕಾರಕ್ಕೆ ಈ ಒಂದು ಭ್ರಷ್ಟ ಸಚಿವರು ಇದ್ದಾರೆ, ಆ ಸಚಿವರು ರಾಜೀನಾಮೆಗೆ ಯಾವ ರೀತಿ ಒಂದು ಆಗ್ರಹಿಸ್ತೀರಿ?
ಬಹುತೇಕ ಈ ಸರ್ಕಾರದಲ್ಲಿ ಸುಮಾರು ಅವರೊಬ್ಬರೇ ಅಲ್ಲ, ತೊಂಬತ್ತು ಪರ್ಸೆಂಟ್ ಜನ ಭ್ರಷ್ಟೆಯಾಗಿದ್ದಾರೆ.
Right
ನನಗೆ ನಿಜವಾಗ್ಲೂ ಇಡೀ ಏಳು ಕೋಟಿ ಜನ ತಲೆ ತಗ್ಸ್ತಕ್ಕಂಥ ಘಟನೆ ಚಂದ್ರಶೇಖರನ್ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದು.
ಸೊ ಶಮಿತಾ, ನೋಡ್ಬೋದು ನೀವು ಶಾಸಕರ ಒಂದು ಆಕ್ರೋಶ,
ಹಾಗಾಗಿ.
Right right ರೈಟ್ ರೈಟ್ ಧನ್ಯವಾದ ಮಾಹಿತಿಗಾಗಿ.
ಶಾಸಕರ ಆಗ್.
ದೇಶದ ಅತಿ ದೊಡ್ಡ ನೆಟ್ವರ್ಕ್ ನಿಂದ
ಮೆಗಾ ಕವರೇಜ್.
ದೇಶದ ಮತದಾರನ ಆದೇಶ ಎನ್ಡಿಎಗ ಇಂಡಿ ಒಕ್ಕೂಟಕ್ಕ.
ಲೋಕ ಅಖಾಡದಲ್ಲಿ ಗೆಲ್ಲೋದ್ಯಾರು?
ಸೋಲೋದ್ಯಾರು?
ಕರುನಾಡಿನ ಇಪ್ಪತ್ತೆಂಟು ಕ್ಷೇತ್ರಗಳ ನಿಖರ ಫಲಿತಾಂಶ.
First result,
fast result, ಪಕ್ಕಾ result.
number one election team.
Number one network.
Number one coverage.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.